ಇಸ್ಲಾಂನಲ್ಲಿ ರಿಬಾ ಅಥವಾ ಬಡ್ಡಿ ಸಂಪೂರ್ಣವಾಗಿ ನಿಷಿದ್ಧವಾಗಿದೆ. Quran ಈ ಹಣಕಾಸಿನ ಅಭ್ಯಾಸವನ್ನ ಸ್ಪಷ್ಟವಾಗಿ ಖಂಡಿಸಿದೆ.
ಕುರಾನಲ್ಲಿ ಅಲ್ಲಾಹ್ ಹೇಳುತ್ತಾನೆ, ರಿಬಾವನ್ನ ಬಿಡಿ, ಇಲ್ಲದಿದ್ದರೆ ಅಲ್ಲಾಹ ಮತ್ತು ಆತನ ರಸೂಲ್ರ ಯುದ್ಧಕ್ಕೆ ಸಿದ್ಧರಾಗಿ.
ನಮಸ್ಕಾರ. ಇಸ್ಲಾಂನಲ್ಲಿ ರಿಬಾದ ಎರಡು ಮುಖ್ಯ ವಿಧಗಳನ್ನು ತಿಳಿದುಕೊಳ್ಳೋಣ: ರಿಬಾ ಅಲ್ ನಸಿಯಾ ಮತ್ತು ರಿಬಾ ಅಲ್ ಫದಲ್.
ರಿಬಾದ ಎರಡು ವಿಧಗಳು, ನಸಿಯಾ ಮತ್ತು ಫದಲ್. ಬಡ್ಡಿಯು ಬಡತನವನ್ನು ಹೆಚ್ಚಿಸುತ್ತದೆ ಮತ್ತು ಶ್ರೀಮಂತರನ್ನ ಇನ್ನಷ್ಟು ಶ್ರೀಮಂತರನ್ನಾಗಿ ಮಾಡುತ್ತದೆ. ರಿಬಾದಿಂದ ದೂರವಿದ್ದು ನ್ಯಾಯಮಯ ಜೀವನ ನಡೆಸುವುದು ನಮ್ಮ ಧರ್ಮದ ಕರ್ತವ್ಯ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ಇಸ್ಲಾಂನಲ್ಲಿ ಒಂದು ಹಣಕಾಸು ವ್ಯವಹಾರ ಇದೆ.
ಹ್ಮ್
ಅದು ಎಷ್ಟೊಂದು ಗಂಭೀರ ಅಂದ್ರೆ ಕುರಾನನ್ನಲ್ಲೇ ಅದನ್ನ ಅಲ್ಲಾಹ ಮತ್ತು ಅವನ ಸಂದೇಶವಾಹಕರ ವಿರುದ್ಧ ಯುದ್ಧ ಸಾರಿದ ಹಾಗೆ ಅಂತ ಹೇಳಲಾಗಿದೆ.
ಹೌದು ಹೌದು, ಬಹಳ ಗಂಭೀರವಾದ ಮಾತದು.
ಅದೇ ರಿಬಾ. ಅಂದ್ರೆ ನಾವು ಸಾಮಾನ್ಯವಾಗಿ ಬಡ್ಡಿ ಅಂತ ಹೇಳ್ತೀವಲ್ಲ ಅದು. ಇದು ಕೇವಲ ದುಡ್ಡಿನ ವಿಷಯ ಅಷ್ಟೇ ಅಲ್ಲ ಅಲ್ವಾ?
ಆ, ಖಂಡಿತ ಅಲ್ಲ. ಇದರಲ್ಲಿ ನೈತಿಕ, ಆಧ್ಯಾತ್ಮಿಕ ಆಯಾಮಗಳೂ ಇವೆ.
ಹೌದು. ಹಾಗಾಗಿ ಇವತ್ತು ನಾವು ಈ ರಿಬಾದ ಬಗ್ಗೆ ಆಳವಾಗಿ ತಿಳಿಯೋಣ, ನಮ್ಮತ್ರ ಇರೋ ಆಧಾರಗಳನ್ನೇ ಇಟ್ಟುಕೊಂಡು.
ಖಂಡಿತ. ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಉದ್ದೇಶವೇ ರಿಬಾ ಅಂದ್ರೆ ಏನು ಅಂತ ಇಸ್ಲಾಮಿಕ್ ದೃಷ್ಟಿಕೋನದಿಂದ ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳೋದು.
ಅದಕ್ಕೆ ಏನೇನು ಆಧಾರ ಬಳಸ್ತಿದ್ದೀವಿ?
ನಾವು ಮುಖ್ಯವಾಗಿ Quran, ಪ್ರವಾದಿ ಮೊಹಮ್ಮದ್ ಅವರ ಹದೀಸ್ಗಳು, ಅಂದ್ರೆ ಅವರ ಮಾತುಗಳು ಮತ್ತು ನಡವಳಿಕೆಗಳು, ಮತ್ತೆ ಪ್ರಮುಖ ಇಸ್ಲಾಮಿಕ್ ವಿದ್ವಾಂಸರ ವಿಶ್ಲೇಷಣೆಗಳು.
ಸರಿ.
ಉದಾಹರಣೆಗೆ ಡಾಕ್ಟರ್ ಇಸ್ರಾರ್ ಅಹ್ಮದ್, ಮುಫ್ತಿ ಮೆಂಕ್, ಮುಫ್ತಿ ತಕಿ ಉಸ್ಮಾನಿ, ಜಾವೇದ್ ಅಹ್ಮದ್ ಹಾಮಿದಿ ಇವರ ಅಭಿಪ್ರಾಯಗಳನ್ನು ನೋಡೋಣ.
ಒಳ್ಳೇದು. ಹಾಗಾದ್ರೆ ಈ ಚರ್ಚೆಯಲ್ಲಿ ನಾವು ರಿಬಾ ಅಂದ್ರೆ ಏನು, ಅದರ ಪ್ರಕಾರಗಳು, ಯಾಕೆ ಅದನ್ನ ಇಷ್ಟು ಕಠಿಣವಾಗಿ ನಿಷೇಧಿಸಲಾಗಿದೆ, ಮತ್ತೆ ಈ ಕಾಲದಲ್ಲಿ ಅದರ ಪ್ರಸ್ತುತತೆ ಏನು, ಪರಿಣಾಮ ಏನು ಎಲ್ಲವನ್ನೂ ನೋಡೋಣ ಅಲ್ವಾ?
ಹೌದು, ಹಂತ ಹಂತವಾಗಿ ಹೋಗೋಣ.
ಸರಿ, ಹಾಗಾದ್ರೆ ಮೊದಲಿಗೆ ರಿಬಾ ಅನ್ನೋ ಪದದ ಅರ್ಥದಿಂದಲೇ ಶುರು ಮಾಡೋಣವೇ?
ಖಂಡಿತ. ರಿಬಾ ಅನ್ನೋದು ಅರೇಬಿಕ್ ಪದ. ಅದರ ಮೂಲ ರ ಬ ವ.
ರ ಬ ವ.
ಹೌದು. ಅದರ ಅಕ್ಷರಶಃ ಅರ್ಥ ಹೆಚ್ಚಳ ಅಥವಾ ವೃದ್ಧಿ.
ಓ, ಜಾಸ್ತಿ ಆಗೋದು.
ಹೌದು. ಆದರೆ ಇಸ್ಲಾಮಿಕ್ ಪರಿಭಾಷೆಯಲ್ಲಿ, ಅಂದರೆ ಶರಿಯತ್ನಲ್ಲಿ, ಇದು ಸುಮ್ಮನೆ ಹೆಚ್ಚಳ ಅಲ್ಲ. ಯಾವುದೇ ಹೆಚ್ಚಿನ ಶ್ರಮ ಇಲ್ಲದೆ, ರಿಸ್ಕ್ ತಗೊಳ್ದೆ ಅಥವಾ ವಸ್ತುವಿಗೆ ನಿಜವಾದ ಮೌಲ್ಯ ಸೇರಿಸದೆ
ಕೇವಲ ಸಾಲ ಕೊಟ್ಟಿದ್ದಕ್ಕೆ ಅಥವಾ ಕೆಲವು ವಸ್ತುಗಳ ವಿನಿಮಯದಲ್ಲಿ ಎಕ್ಸ್ಟ್ರಾ ಏನಾದ್ರೂ ಪಡೆಯೋದು.
ಎಕ್ಸಾಕ್ಟ್ಲಿ. ಅದನ್ನೇ ರಿಬಾ ಅಂತಾರೆ. ಮತ್ತು ಇದು ಇಸ್ಲಾಂನಲ್ಲಿ ಹರಾಮ್, ಅಂದ್ರೆ ಕಟ್ಟುನಿಟ್ಟಿನಾಗಿ ನಿಷಿದ್ಧ.
ಇದು ಬರೀ ಸಾಲದ ಮೇಲಿನ ಬಡ್ಡಿಗೆ ಮಾತ್ರ ಅನ್ವಯಿಸುತ್ತಾ ಅಥವಾ ಬೇರೆ ಏನಾದ್ರೂ ಇದೆಯಾ ಇದ್ರಲ್ಲಿ?
ಮೂಲಭೂತವಾಗಿ ಹೌದು. ಸಾಲದ ಮೇಲಿನ ಬಡ್ಡಿಗೆ ಇದು ನೇರವಾಗಿ ಅನ್ವಯ ಆಗುತ್ತೆ. ಅದಕ್ಕೆ ರಿಬಾ ಅಲ್ ನಸಿಯಾ ಅಂತಾರೆ.
ನಸಿಯಾ.
ಹೌದು. ಆದರೆ ಇನ್ನೊಂದು ರೀತಿಯ ರಿಬಾನೂ ಇದೆ. ಕೆಲವು ವಸ್ತುಗಳನ್ನ ಅಸಮಾನವಾಗಿ ವಿನಿಮಯ ಮಾಡೋದ್ರಲ್ಲೂ ರಿಬಾ ಬರಬಹುದು. ಅದಕ್ಕೆ ರಿಬಾ ಅಲ್ಫದಲ್ ಅಂತಾರೆ.
ಓ ಓ, ಅದ್ರ ಬಗ್ಗೆನೂ ಮಾತಾಡೋಣ. ಅಚ್ಚಾ, ಇದನ್ನ ಯಾಕೆ ನಿಷೇಧ ಮಾಡಿದ್ದಾರೆ? ಮುಖ್ಯ ಕಾರಣ ಏನು?
ಮುಖ್ಯ ಕಾರಣ ಅಂದ್ರೆ ಇದು ಶೋಷಣೆಗೆ ದಾರಿ ಮಾಡಿಕೊಡುತ್ತೆ ಅನ್ನೋದು.
ಶೋಷಣೆ?
ಹೌದು, ಆರ್ಥಿಕ ಅಸಮಾನತೆ ಜಾಸ್ತಿ ಆಗುತ್ತೆ, ಅನ್ಯಾಯ ಆಗತ್ತೆ. ಇಸ್ಲಾಂ ಪ್ರೋತ್ಸಾಹಿಸೋದು ತಿಜಾರತ್, ಅಂದ್ರೆ ವ್ಯಾಪಾರವನ್ನ.
ವ್ಯಾಪಾರಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ?
ವ್ಯಾಪಾರದಲ್ಲಿ ಲಾಭ ಬರಬಹುದು, ನಷ್ಟನೂ ಆಗಬಹುದು, ರಿಸ್ಕ್ ಇರುತ್ತೆ, ಶ್ರಮ ಇರುತ್ತೆ.
ಹೌದು.
ಆದರೆ ರಿಬಾದಲ್ಲಿ ಸಾಲ ಕೊಟ್ಟವನಿಗೆ ಯಾವ ರಿಸ್ಕೂ ಇಲ್ಲ. ಮೊದಲೇ ಫಿಕ್ಸ್ ಮಾಡಿದ ಲಾಭ ಗ್ಯಾರಂಟಿ.
ಹ್ಮ್ ಇದರಿಂದ ದುಡ್ಡು ಕೆಲವರ ಹತ್ರನೇ ಸೇರುತ್ತೆ ಅನ್ನೋದು ವಾದ ಅಲ್ವಾ?
ಹೌದು, ಸಿಸ್ಟಮ್ಯಾಟಿಕ್ ಆಗಿ ಹಾಗೆ ಆಗುತ್ತೆ.
ಈಗಿನ ಕಾಲದಲ್ಲಿ ಇದಕ್ಕೆ ಉದಾಹರಣೆ ಅಂದ್ರೆ?
ಓಹ್, ಸಾಕಷ್ಟಿವೆ. ನಾವು ಪ್ರತಿದಿನ ನೋಡುವ ಬ್ಯಾಂಕ್ ಲೋನ್ ಬಡ್ಡಿ, ಕ್ರೆಡಿಟ್ ಕಾರ್ಡ್ ಬಡ್ಡಿ.
ಹೌದು, ಮನೆ ಲೋನ್, ಕಾರ್ ಲೋನ್.
ಹೌದು, ಮಾರ್ಟೇಜ್ ಬಡ್ಡಿ ಎಲ್ಲವೂ ಇಸ್ಲಾಮಿಕ್ ದೃಷ್ಟಿಯಲ್ಲಿ ರಿಬಾ ಆಗುತ್ತೆ. ಡಾಕ್ಟರ್ ಇಸ್ರಾರ್ ಅಹ್ಮದ್ ಅವರಂತೂ ಇದನ್ನ ಈ ಕಾಲದ ಅತಿ ದೊಡ್ಡ ಫಸಾದ್ ಅಂತಾರೆ.
ಫಸಾದ್ ಅಂದ್ರೆ?
ಫಸಾದ್ ಅಂದ್ರೆ ಭ್ರಷ್ಟಾಚಾರ, ಅನಾಚಾರ, ಸಮಾಜದಲ್ಲಿ ಗೊಂದಲ ಉಂಟು ಮಾಡುವುದು, ಈ ಥರದ ಅರ್ಥ. ಅವರ ಪ್ರಕಾರ ಇದು ಬರೀ ಆರ್ಥಿಕ ಶೋಷಣೆ ಅಲ್ಲ, ಇದು ಜಗತ್ತನ್ನ ಕಂಟ್ರೋಲ್ ಮಾಡೋಕೆ ಬಳಸೋ ಒಂದು ಟೂಲ್ ಆಗಿದೆ ಅಂತ ಅವರ ವಾದ.
ಓ, ಅಂದ್ರೆ ಇದ್ರಲ್ಲಿ ಭಾಗಿಯಾಗೋದು ಬಹಳ ದೊಡ್ಡ ತಪ್ಪು ಅಂತಾಯ್ತು. ರಿಬಾ ತಗೊಳೋದ್ ಮಾತ್ರನಾ ಅಥವಾ ಕೊಡೋದು, ಅದಕ್ಕೆ ಸಾಕ್ಷಿಯಾಗೋದು, ಲೆಕ್ಕ ಬರೆಯೋದು ಎಲ್ಲವೂ ತಪ್ಪಾ?
ಹೌದು.
And know that Allah has cursed the one who takes riba, the one who gives it, and the one who records it.
ನೀವು ಕೇಳಿದ್ದು ಕರೆಕ್ಟ್. ಹದೀಸ್ನಲ್ಲಿ ಸ್ಪಷ್ಟವಾಗಿ ಹೇಳಿದೆ, ರಿಬಾ ತಿನ್ನುವನು ಅಂದ್ರೆ ಪಡೆಯೋನು, ಅದನ್ನ ತಿನ್ನಿಸುವನು ಅಂದ್ರೆ ಕೊಡೋನು, ಆ ವ್ಯವಹಾರದ ಲೆಕ್ಕ ಬರೆಯೋನು, ಮತ್ತೆ ಅದಕ್ಕೆ ಸಾಕ್ಷಿ ಇರೋ ಇಬ್ರು.
ಹ್ಮ್ ಎಲ್ಲರೂ.
ಹೌದು, ಎಲ್ಲರೂ ಅಲ್ಲಾಹನ ಶಾಪಕ್ಕೆ ಗುರಿಯಾಗ್ತಾರೆ, ಪಾಪದಲ್ಲಿ ಸಮಾನರು ಅಂತ ಪರಿಗಣಿಸಲಾಗುತ್ತೆ. ಇದು ಅದರ ಗಂಭೀರತೆಯನ್ನು ತೋರಿಸುತ್ತೆ.
ಹ್ಮ್ ಸರಿ, ಆಗ್ಲೇ ಹೇಳಿದ್ರಿ ಇದ್ರಲ್ಲಿ ಎರಡು ಮುಖ್ಯ ಪ್ರಕಾರಗಳಿವೆ ಅಂತ, ರಿಬಾ ಅಲ್ ನಸೀಆ ಮತ್ತು ರಿಬಾ ಅಲ್ ಫದ್ಲ್.
ರಿಬಾದ ಎರಡು ವಿಧಗಳು, ನಸಿಯಾ ಮತ್ತು ಫದಲ್. ಬಡ್ಡಿಯು ಬಡತನವನ್ನು ಹೆಚ್ಚಿಸುತ್ತದೆ ಮತ್ತು ಶ್ರೀಮಂತರನ್ನ ಇನ್ನಷ್ಟು ಶ್ರೀಮಂತರನ್ನಾಗಿ ಮಾಡುತ್ತದೆ.
ಮೊದಲನೇದು ನಸಿಯಾ ಅಥವಾ ವಿಳಂಬದ ರಿಬಾ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ನಸಿಯಾ ಅಂದ್ರೆ ಅರೇಬಿಕ್ನಲ್ಲಿ ವಿಳಂಬ ಅಥವಾ ಮುಂದೂಡೋದು ಅಂತ ಅರ್ಥ.
ವಿಳಂಬ.
ಹೌದು. ಸೊ ರಿಬಾ ಅಲ್ ನಸೀಆ ಅಂದ್ರೆ ಸಾಲ ವಾಪಸ್ ಕೊಡೋ ಅವಧಿಗೋಸ್ಕರ, ಆ ಟೈಮ್ಗೋಸ್ಕರ ಎಕ್ಸ್ಟ್ರಾ ದುಡ್ಡು ಚಾರ್ಜ್ ಮಾಡೋದು. ಇದು ತುಂಬಾ ಕಾಮನ್ ಆಗಿ ಕಾಣೋ ರಿಬಾದ ರೂಪ.
ಉದಾಹರಣೆಗೆ?
ಈಗ ಒಬ್ಬ ವ್ಯಕ್ತಿ ಇನ್ನೊಬ್ಬನಿಗೆ ಒಂದು ವರ್ಷಕ್ಕೆ ಅಂತ ಒಂದು ಲಕ್ಷ ರೂಪಾಯಿ ಸಾಲ ಕೊಡ್ತಾನೆ ಅಂದ್ಕೊಳ್ಳಿ.
ಸರಿ.
ಆದರೆ ವಾಪಸ್ ಕೊಡುವಾಗ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಮೊದಲೇ ಕಂಡೀಷನ್ ಹಾಕ್ತಾನೆ.
ಓ.
ಇಲ್ಲಿ ಆ ಒಂದು ವರ್ಷದ ಅವಧಿಗೋಸ್ಕರ ಹಾಕಿದ ಹೆಚ್ಚುವರಿ ಹತ್ತು ಸಾವಿರ ರೂಪಾಯಿ ಇದೆಯಲ್ಲ, ಅದೇ ರಿಬಾ ಅಲ್ ನಸಿಯಾ.
ಹೌದು. ಇದ್ರ ಹಿಂದಿನ ತರ್ಕ ಏನು? ಟೈಮ್ಗೆ ಒಂದು ವ್ಯಾಲ್ಯೂ ಇರುತ್ತಲ್ಲ.
ಇಸ್ಲಾಮಿಕ್ ಪರ್ಸ್ಪೆಕ್ಟಿವ್ನಲ್ಲಿ ದುಡ್ಡು ಸುಮ್ಮನೆ ಇಟ್ರೆ ತಾನಾಗೇ ಬೆಳೆಯಲ್ಲ. ಅದನ್ನ ಬಿಸ್ನೆಸ್ನಲ್ಲೋ ಬೇರೆ ಉತ್ಪಾದಕ ಕೆಲಸದಲ್ಲೋ ಹಾಕಿದ್ರೆ, ರಿಸ್ಕ್ ತಗೊಂಡ್ರೆ ಮಾತ್ರ ಅದಕ್ಕೆ ವ್ಯಾಲ್ಯೂ ಬರೋದು.
ಹ್ಮ್
ಸುಮ್ಮನೆ ಟೈಮ್ ಆಯ್ತು ಅಂತ ಎಕ್ಸ್ಟ್ರಾ ದುಡ್ಡು ತಗೊಳ್ಳೋದು ಅಂದ್ರೆ ಸಾಲ ತಗೊಂಡವನ ಕಷ್ಟವನ್ನ ಅಥವಾ ಅನಿವಾರ್ಯತೆಯನ್ನ ದುರುಪಯೋಗ ಮಾಡಿಕೊಂಡ ಹಾಗೆ ಅಂತ ಪರಿಗಣಿಸಲಾಗುತ್ತೆ.
ಹಾಗಾಗಿ ಇದನ್ನ ನಿಷೇಧಿಸಿದ್ದಾರೆ.
ಹೌದು, Quran ನ ಸೂರತುಲ್ ಬಕರಾದ ಎರಡ್ನೂರ ಎಪ್ಪತ್ತೈದನೇ ಆಯತ್ನಲ್ಲಿ ಇದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಮುಫ್ತಿ ಮೆಂಕ್ ಹೇಳೋ ಹಾಗೆ ಈ ರೀತಿ ಬಂದ ದುಡ್ಡು ತುಂಬಾ ಹೊಲಸು ದುಡ್ಡು.
ಓ.
ಅದರಲ್ಲಿ ಬರಕತಿರಲ್ಲ, ಅಂದ್ರೆ ದೈವಿಕ ಆಶೀರ್ವಾದ, ಅಭಿವೃದ್ಧಿ ಇರಲ್ಲ. ಬದಲಿಗೆ ಅದು ಕಾಯಿಲೆ, ಮನೇಲಿ ಜಗಳ, ನೆಮ್ಮದಿ ಇಲ್ದಿರೋದು, ಇಂಥ ಸಮಸ್ಯೆ ತರ್ಬೋದು ಅಂತ ನಂಬಿಕೆ ಇದೆ.
ಸರಿ, ಹಾಗಾದ್ರೆ ಎರಡನೇ ಪ್ರಕಾರ ರಿಬಾ ಅಲ್ ಫದ್ಲ್, ಅಂದ್ರೆ ಹೆಚ್ಚುವರಿ ರಿಬಾ, ಅದು ಹೇಗೆ?
ಫದಲ್ ಅಂದ್ರೆ ಹೆಚ್ಚುವರಿ, ಜಾಸ್ತಿ ಅಂತ. ರಿಬಾ ಅಲ್ ಫದ್ಲ್ ಅಂದ್ರೆ ಒಂದೇ ತರದ ಕೆಲವು ನಿರ್ದಿಷ್ಟ ವಸ್ತುಗಳನ್ನ, ಅವುಗಳನ್ನ ರಿಬಾವಿ ವಸ್ತುಗಳು ಅಂತಾರೆ.
ರಿಬಾವಿ ವಸ್ತುಗಳು.
ಹೌದು, ಅವುಗಳನ್ನ ಒಂದಕ್ಕೊಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳುವಾಗ ಕ್ವಾಂಟಿಟಿಯಲ್ಲಿ ಅಂದ್ರೆ ಪ್ರಮಾಣದಲ್ಲಿ ವ್ಯತ್ಯಾಸ ಇದ್ರೆ ಅದು ರಿಬಾ ಅಲ್ ಫದ್ಲ್. ಇದು ತಕ್ಷಣದ ವಿನಿಮಯದಲ್ಲಿ ಅಂದ್ರೆ ಸ್ಪಾಟ್ ಟ್ರೇಡಿಂಗ್ನಲ್ಲೇ ಆಗುತ್ತೆ.
ಆ ರಿಬಾವಿ ವಸ್ತುಗಳು ಯಾವುವು?
ಪ್ರವಾದಿ ಮೊಹಮ್ಮದ್ ಅವರು ಹದೀಸ್ನಲ್ಲಿ ಆರು ವಸ್ತುಗಳನ್ನು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಚಿನ್ನ, ಬೆಳ್ಳಿ, ಹೌದು, ಗೋಧಿ, ಬಾರ್ಲಿ, ಜವೆಗೋಧಿ, ಖರ್ಜೂರ ಮತ್ತೆ ಉಪ್ಪು.
ಗೋಲ್ಡ್, ಸಿಲ್ವರ್. ಇವು ಆರು ಮಾತ್ರನಾ?
ಇವುಗಳನ್ನ ನೇರವಾಗಿ ಹೇಳಿದ್ದಾರೆ. ನಿಯಮ ಏನಂದ್ರೆ, ಈ ವಸ್ತುಗಳಲ್ಲಿ ಒಂದೇ ಥರದ ವಸ್ತುವನ್ನ ವಿನಿಮಯ ಮಾಡುವಾಗ, ಅಂದ್ರೆ ಚಿನ್ನಕ್ಕೆ ಚಿನ್ನ, ಗೋಧಿಗೆ ಗೋಧಿ, ಅವುಗಳ ಕ್ವಾಲಿಟಿ ಬೇರೆ ಇರ್ಬೋದು, ಆದರೆ ಕ್ವಾಂಟಿಟಿ ಅಂದ್ರೆ ತೂಕ ಅಥವಾ ಅಳತೆ ಎಕ್ಸಾಕ್ಟಾಗಿ ಸೇಮ್ ಇರಬೇಕು.
ಹ್ಮ್
ಮತ್ತೆ ಆ ವಿನಿಮಯ ತಕ್ಷಣ ಆಗಬೇಕು, ಅಲ್ಲೇ ಆನ್ the spot.
ಒಂದು ಉದಾಹರಣೆ ಕೊಡಿ.
ಈಗ ಒಂದು ಕೆಜಿ ಒಳ್ಳೆ ಕ್ವಾಲಿಟಿ ಗೋಧಿ ಕೊಟ್ಟು ಅದಕ್ಕೆ ಬದಲಾಗಿ ಒನ್ ಪಾಯಿಂಟ್ ಟೂ ಕೆಜಿ ಸ್ವಲ್ಪ ಕಡಿಮೆ ಕ್ವಾಲಿಟಿ ಗೋಧಿ ತಗೊಂಡ್ರೆ, ಆ ಹೆಚ್ಚುವರಿ ಪಾಯಿಂಟ್ ಟೂ ಕೆಜಿ ಇದೆಯಲ್ಲ, ಅದು ರಿಬಾ ಅಲ್ ಫದ್ಲ್ ಆಗುತ್ತೆ.
ತಗೊಂಡ್ರೆ ಆ.
ಕ್ವಾಲಿಟಿ ಬೇರೆ ಇದ್ರೂ ಕ್ವಾಂಟಿಟಿ ಸೇಮ್ ಇರಬೇಕು.
ಆ ಅಚ್ಚಾ. ಹಾಗಾದ್ರೆ ಬೇರೆ ಬೇರೆ ರಿಬಾವಿ ವಸ್ತುಗಳನ್ನ ಎಕ್ಸ್ಚೇಂಜ್ ಮಾಡೋವಾಗ, ಅಂದ್ರೆ ಚಿನ್ನ ಕೊಟ್ಟು ಬೆಳ್ಳಿ ತಗೊಳ್ಳೋದು.
ಹ್ಮ್ ಹೌದು, ಒಳ್ಳೆ ಪ್ರಶ್ನೆ. ಬೇರೆ ಬೇರೆ ಜಾತಿಯ ರಿಬಾವಿ ವಸ್ತುಗಳನ್ನು ವಿನಿಮಯ ಮಾಡುವಾಗ ಕ್ವಾಂಟಿಟಿಯಲ್ಲಿ ವ್ಯತ್ಯಾಸ ಇರಬಹುದು.
ಓಹ್, ಸರಿ.
ಅಂದರೆ ಮಾರ್ಕೆಟ್ ರೇಟ್ ಪ್ರಕಾರ ಒಂದು ಗ್ರಾಂ ಚಿನ್ನಕ್ಕೆ ಐವತ್ತು ಗ್ರಾಂ ಬೆಳ್ಳಿ ತಗೋಬಹುದು, ಅದು ಓಕೆ. ಆದರೆ ಇಲ್ಲೂ ಒಂದು ಕಂಡೀಷನ್ ಇದೆ.
ಏನದು?
ವಿನಿಮಯ ತಕ್ಷಣ ಆಗಬೇಕು, ಅಲ್ಲೇ ಕೈಯಿಂದ ಕೈಗೆ ಕೊಟ್ಟು ತಗೋಬೇಕು. ನಾಳೆ ಕೊಡ್ತೀನಿ, ನಾಳಿದ್ದು ಕೊಡ್ತೀನಿ ಅನ್ನೋ ಹಾಗಿಲ್ಲ. ಹಾಗೆ ಮಾಡಿದ್ರೆ ಅದು ಮತ್ತೆ ರಿಬಾ ಅಲ್ ನಸಿ ಆ ಆಡ್ಬಿಡ್ಬೋದು.
ಈ ನಿಯಮಗಳ ಉದ್ದೇಶ ಏನು?
ಉದ್ದೇಶ ಇಷ್ಟೇ, ವಸ್ತುಗಳ ವಿನಿಮಯದಲ್ಲಿ ಯಾವುದೇ ರೀತಿಯ ಶೋಷಣೆ ಆಗ್ಬಾರ್ದು, ಅನ್ಯಾಯವಾಗಿ ಲಾಭ ಮಾಡ್ಕೋಬಾರ್ದು ಅನ್ನೋದು.
ಹ್ಮ್ ಈ ಆರು ವಸ್ತುಗಳ ಗುಣ ನೋಡಿ ಬೇರೆ ವಸ್ತುಗಳಿಗೂ ಇದೇ ನಿಯಮ ಅಪ್ಲೈ ಮಾಡಬಹುದಾ ಅಂತ ಚರ್ಚೆ ಇದೆಯಾ?
ಹೌದು, ಇದೆ. ವಿದ್ವಾಂಸರು ಚರ್ಚೆ ಮಾಡ್ತಾರೆ. ಸಾಮಾನ್ಯವಾಗಿ ತೂಕ ಅಥವಾ ಅಳತೆ ಮಾಡಿ ಮಾರಾಟ ಮಾಡುವ ಮತ್ತು ಆಹಾರವಾಗಿ ಅಥವಾ ಹಣವಾಗಿ ಬಳಕೆಯಾಗುವ ವಸ್ತುಗಳಿಗೆ ಇದು ಅನ್ವಯ ಆಗಬಹುದು ಅಂತ ಕೆಲವು ವಿದ್ವಾಂಸರು ಹೇಳ್ತಾರೆ.
ಸರಿ, ಈಗ Quran ನ ವಿಷಯಕ್ಕೆ ಬರೋಣ. ರಿಬಾ ನಿಷೇಧದ ಬಗ್ಗೆ ಇನ್ನೂ ಹೆಚ್ಚಿನ ವಚನಗಳು ಇದೆಯಾ? ಎಷ್ಟು ಗಂಭೀರವಾಗಿ ಹೇಳಲಾಗಿದೆ?
ಓಹ್, ಖಂಡಿತವಾಗಿಯೂ. Quran ನಲ್ಲಿ ಹಲವು ಕಡೆ ರಿಬಾವನ್ನ ಬಹಳ ಕಠಿಣ ಶಬ್ದಗಳಲ್ಲಿ ಖಂಡಿಸಲಾಗಿದೆ. ಆಗ್ಲೇ ನೋಡಿದ್ವಲ್ಲ, ಸೂರತುಲ್ ಬಕರಾದ ಎರಡ್ನೂರ ಎಪ್ಪತ್ತೈದನೇ ಆಯತ್.
ಹೌದು.
ಯಾರು ರಿಬಾವನ್ನು ತಿನ್ನುತ್ತಾರೆಯೋ ಅವರು ಕಿಯಾಮತ್ ದಿನ, ಅಂದ್ರೆ ಕೊನೆಯ ದಿನ, ಶೈತಾನನ ಸ್ಪರ್ಶದಿಂದ ಬುದ್ಧಿ ತಪ್ಪಿದವನ ಹಾಗೆ ಎದ್ದೇಳುವರು ಅಂತ ಹೇಳಿದೆ.
ಶೈತಾನನ ಸ್ಪರ್ಶದಿಂದ ಬುದ್ಧಿ ತಪ್ಪಿದ ಹಾಗೆ. ಅಂದ್ರೆ ಮುಫ್ತಿ ಮೆಂಕ್ ಅವರ ವಿವರಣೆ ಪ್ರಕಾರ ಅವರ ಯೋಚನಾ ಶಕ್ತಿ ಸರಿ ಇರಲ್ಲ ಅಂತ ಅರ್ಥನಾ?
ಹೌದು, ಅದೊಂದು ವ್ಯಾಖ್ಯಾನ. ಡಾಕ್ಟರ್ ಇಸ್ರಾರ್ ಅಹ್ಮದ್ ಅವರು ಅದಕ್ಕೆ ಇನ್ನೊಂದು ಆಯಾಮ ಕೊಡ್ತಾರೆ. ಈ ಸ್ಥಿತಿ ಬರೀ ಪರಲೋಕದಲ್ಲೇ ಅಲ್ಲ, ಈ ಲೋಕದಲ್ಲೇ ಬಡ್ಡಿಯಲ್ಲಿ ಮುಳುಗದವರು ಒಂದು ರೀತಿ ಹುಚ್ಚು ಹಿಡಿದ ಹಾಗೆ ಲಾಭದ ಹಿಂದೆ ಓಡ್ತಿರ್ತಾರೆ.
ಓ.
ಅವರ ಸ್ಥಿತಿ ಶೇರ್ ಮಾರ್ಕೆಟ್ನಲ್ಲಿ ಅಥವಾ ಫಿನಾನ್ಸ್ ಮಾರ್ಕೆಟ್ನಲ್ಲಿ ಕೆಲವೊಮ್ಮೆ ಕಾಣೋ ತರ್ಕನೇ ಇಲ್ಲದ ಓಟದ ಹಾಗೆ ಇರುತ್ತೆ ಅಂತ ಅವ್ರು ಹೇಳ್ತಾರೆ.
ಅದಕ್ಕಿಂತ ಗಂಭೀರವಾದ ಎಚ್ಚರಿಕೆ ಇದೆಯಾ?
ಇದೆ.
Quran ನಲ್ಲಿ ಅಲ್ಲಾಹ್ ಹೇಳುತ್ತಾನೆ, ರಿಬಾವನ್ನ ಬಿಡಿ, ಇಲ್ಲದಿದ್ದರೆ ಅಲ್ಲಾಹ ಮತ್ತು ಆತನ ರಸೂಲ್ರ ಯುದ್ಧಕ್ಕೆ ಸಿದ್ಧರಾಗಿ.
ಇದೆ. ಅದೇ ಸೂರದಲ್ಲಿ ಇನ್ನೂರ ಎಪ್ಪತ್ತೆಂಟು ಇನ್ನೂರ ಎಪ್ಪತ್ತೊಂಬತ್ತನೇ ಆಯತ್ಗಳು. ಕೇಳಿದ್ರೆ ಬೆಚ್ಚಿ ಬೀಳ್ಬೇಕು.
ಹೇಳಿ.
ಓ ವಿಶ್ವಾಸಿಗಳೇ, ಅಲ್ಲಾಹನಿಗೆ ಭಯಪಡಿರಿ. ನೀವು ನಿಜವಾಗಲೂ ನಂಬಿಕೆ ಇಟ್ಟವರಾಗಿದ್ರೆ ರಿಬಾದಿಂದ ಬರಬೇಕಾದ ಬಾಕಿಯನ್ನ ಬಿಟ್ಟು ಬಿಡಿ. ಒಂದು ವೇಳೆ ನೀವು ಹಾಗೆ ಮಾಡದಿದ್ರೆ ಅಲ್ಲಾಹ ಮತ್ತು ಆತನ ರಸೂಲರಿಂದ ಯುದ್ಧದ ಘೋಷಣೆಯನ್ನ ಕೇಳಿ ಅಂತ ಹೇಳ್ದೆ.
ಮಾಡದಿದ್ರೆ ಅಲ್ಲಾಹ ಮತ್ತು ರಸೂಲೆಯಿಂದ ಯುದ್ಧದ ಘೋಷಣೆ. ಇದು ಇದು ಅತ್ಯಂತ ಭಯಂಕರವಾದ ಮಾತು.
ಹೌದು, ಇದೇ ಕಾರಣಕ್ಕೆ ಇಸ್ಲಾಂನಲ್ಲಿ ಇದನ್ನ ಅತಿ ದೊಡ್ಡ ಪಾಪಗಳಲ್ಲಿ ಒಂದು ಅಂತ ಪರಿಗಣಿಸಲಾಗುತ್ತೆ.
ಬೇರೆ ಯಾವ ಸೂರೆಗಳಲ್ಲಿ ಇದ್ರ ಬಗ್ಗೆ ಇದೆ?
ಇನ್ನೂ ಇವೆ. ಸೂರತುಲ್ ಆಲೆ ಇಮ್ರಾನ್ ಮೂರು ಪಾಯಿಂಟ್ ಒಂದು ಮೂರು ಸೊನ್ನೆರಲ್ಲಿ ಓ ವಿಶ್ವಾಸಿಗಳೇ, ರಿಬಾವನ್ನ ಡಬಲ್ ಟ್ರಿಪಲ್ ಮಾಡಿ ತಿನ್ಬೇಡಿ ಅಂತ ಹೇಳಿದೆ. ಅಂದ್ರೆ ಚಕ್ರಬಡ್ಡಿಯಂತಹ ಶೋಷಣೆಯ ರೂಪಗಳನ್ನ ಖಂಡಿಸಲಾಗಿದೆ.
ಹ್ಮ್
ಸೂರತುನ್ ನಿಸಾ ನಾಲ್ಕು ಒಂದು ಆರು ಒಂದರಲ್ಲಿ ಹಿಂದಿನ ಕಾಲದವರು ಯಹೂದಿಗಳು ರಿಬಾದಲ್ಲಿ ತೊಡಗಿದ್ದಕ್ಕೆ ಶಿಕ್ಷೆ ಬಂತು ಅಂತ ಹೇಳಿದೆ.
ಸರಿ.
ಹಾಗೆ ಸೂರತ್ ರೂಮ್ ಮೂರು ಸೊನ್ನೆ ಮೂರು ಒಂಬತ್ತರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕಂಪ್ಯಾರಿಸನ್ ಇದೆ. ನೀವು ರಿಬಾ ಕೊಟ್ಟು ಜನರ ದುಡ್ಡನ್ನ ಹೆಚ್ಚಿಸೋಕೆ ನೋಡಿದ್ರೆ ಅದು ಅಲ್ಲಾಹನ ದೃಷ್ಟಿಯಲ್ಲಿ ಹೆಚ್ಚಾಗಲ್ಲ.
ಹ್ಮ್ ಆದ್ರೆ
ಆದ್ರೆ ಅಲ್ಲಾಹನ ಮೆಚ್ಚುಗೆಗಾಗಿ ನೀವು ಜಕಾತ್ ಅಂದ್ರೆ ಕಡ್ಡಾಯ ದಾನ ಕೊಟ್ರೆ ಅಂಥವರೇ ನಿಜವಾಗಿ ತಮ್ಮ ಸಂಪತ್ತನ್ನ ಬೆಳೆಸ್ಕೊಂಡೋರು ಅಂತ ಹೇಳಿದೆ.
ಓ.
ರಿಬಾಗೆ ವಿರುದ್ಧವಾಗಿ ದಾನವನ್ನ ಎತ್ತಿ ಹಿಡಿಯಲಾಗಿದೆ.
ಹೌದು, ಡಾಕ್ಟರ್ ಇಸ್ರಾರ್ ಅಹ್ಮದ್ ಅವರು ಇದನ್ನೇ ಒತ್ತಿ ಹೇಳ್ತಾರೆ. ರಿಬಾ ದುಡ್ಡನ್ನ ಒಂದೇ ಕಡೆ ಸೇರಿಸುತ್ತೆ, ಜಕಾತ್ ಮತ್ತು ಇನ್ಫಾಕ್, ಬೇರೆ ದಾನಗಳು ದುಡ್ಡನ್ನು ಸಮಾಜದಲ್ಲಿ ಹಂಚುತ್ತೆ ಅಂತ.
ಈಗ ಹದೀಸ್ಗಳ ಬಗ್ಗೆ ಹೇಳಿ. ಪ್ರವಾದಿ ಮುಹಮ್ಮದ್ ಅವರ ಬೋಧನೆಗಳಲ್ಲಿ ರಿಬಾ ಬಗ್ಗೆ ಏನು ಸಿಗುತ್ತೆ?
ಹದೀಸ್ಗರು Quran ನ ನಿಷೇಧವನ್ನ ಇನ್ನೂ ಗಟ್ಟಿಗೊಳಿಸ್ತವೆ ಮತ್ತೆ ಪ್ರಾಕ್ಟಿಕಲ್ ಡೀಟೇಲ್ಸ್ ಕೊಡ್ತವೆ. ನಾವಾಗ್ಲೇ ನೋಡಿದ್ವಲ್ಲ, ಸಹಿ ಮುಸ್ಲಿಂನಲ್ಲಿರೋ ಹದೀಸ್.
ಹೌದು, ರಿಬಾ ತಿನ್ನೋನು ಕೊಡೋನು.
ಹೌದು, ತಿನ್ನೋನು, ಕೊಡೋನು, ಬರಿಯೋನು, ಸಾಕ್ಷಿ ಇರೋನು ಎಲ್ಲರೂ ಶಾಪಗ್ರಸ್ತರು, ಪಾಪದಲ್ಲಿ ಸಮಾನರು ಅಂತ ಹೇಳೋದು. ಇದು ಈ ವ್ಯವಸ್ಥೆಯಲ್ಲಿ ಯಾರೂ ಭಾಗಿಯಾಗಬಾರ್ದು ಅಂತ ಹೇಳುತ್ತೆ.
ರಿಬಾ ಅಲ್ ಫದಲ್ ಬಗ್ಗೆ ಸ್ಪೆಸಿಫಿಕ್ ಹದೀಸ್ಗಳಿವೆಯಾ?
ಹೌದು, ಖಂಡಿತ. ಸಹಿ ಬುಖಾರಿಯಲ್ಲಿರೋ ಹದೀಸ್ನಲ್ಲಿ ಆ ಆರು ರಿಬಾವಿ ವಸ್ತುಗಳನ್ನು ಹೆಸರಿಸಿ ಅವುಗಳ ವಿನಿಮಯ ಸಮಪ್ರಮಾಣದಲ್ಲಿ ತಕ್ಷಣ ಆಗ್ಬೇಕು ಅಂತ ಸ್ಪಷ್ಟವಾಗಿ ಹೇಳಿದೆ.
ಓ.
ಯಾರು ಜಾಸ್ತಿ ಕೊಟ್ರೋ ಅಥವಾ ಜಾಸ್ತಿ ತಗೊಂಡ್ರೋ ಅವರು ರಿಬಾ ವ್ಯವಹಾರ ಮಾಡಿದ ಹಾಗೆ ಅಂತಾನೂ ಹೇಳಿದೆ. ಇದು ರಿಬಾ ಅಲ್ಫದಲ್ ನಿಯಮಗಳನ್ನು ಕ್ಲಿಯರ್ ಆಗಿ ಹೇಳುತ್ತೆ.
ಸರಿ.
ಹಾಗೆಯೇ ಸುನನ್ ಅಬಿ ದಾವೂದ್ನಲ್ಲಿರೋ ಇನ್ನೊಂದು ಹದೀಸ್ ಸಾಲದ ಜೊತೆಗೆ ಲಾಭ ತರೋ ಯಾವುದೇ ಕಂಡೀಷನ್ ರಿಬಾ ಆಗುತ್ತೆ ಅಂತ ಹೇಳುತ್ತೆ. ಇದು ರಿಬಾ ಅಲ್ ನಸಿಯದ ನಿಷೇಧವನ್ನ ಮತ್ತೆ ಖಚಿತಪಡಿಸುತ್ತೆ.
ಹ್ಮ್ ರಿಬಾದ ಗಂಭೀರತೆಯ ಬಗ್ಗೆ ಡಾಕ್ಟರ್ ಇಸ್ರಾರ್ ಅಹಮದ್ ಅವರು ಒಂದು ಹದೀಸ್ ಉಲ್ಲೇಖಿಸ್ತಾರೆ ಅಂತ ಹೇಳ್ರಿ.
ಹೌದು, ಇದನ್ನ ಅವರ ವ್ಯಾಖ್ಯಾನ ಮತ್ತು ಒತ್ತು ಅಂತಾನೆ ತಿಳಿಬೇಕು. ಆ ಹದೀಸ್ನ ಅರ್ಥ ಏನಂದ್ರೆ, ರಿಬಾದ ಪಾಪ ವ್ಯಭಿಚಾರಕ್ಕಿಂತಲೂ, ಅದರಲ್ಲೂ ತಾಯಿಯ ಜೊತೆ ವ್ಯಭಿಚಾರ ಮಾಡೋದಕ್ಕಿಂತಲೂ ಹೆಚ್ಚು ಗಂಭೀರ.
ಅಯ್ಯೋ.
ಅದರಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಹಂತಗಳಿವೆ. ಅದರಲ್ಲಿ ಅತ್ಯಂತ ಕಡಿಮೆ ಮಟ್ಟದ ಪಾಪವೇ ತನ್ನ ತಾಯಿಯ ಜೊತೆ ವ್ಯಭಿಚಾರ ಮಾಡಿದಷ್ಟು ಘೋರ ಅಂತ ಹೇಳಲಾಗಿದೆ. ಇದು ರೂಪಕವಾಗಿರಬಹುದು, ಆದರೆ ರಿಬಾ ಎಷ್ಟು ಕೆಟ್ಟದ್ದು ಅಂತ ಮನಸ್ಸಿಗೆ ನಾಟೋ ಹಾಗೆ ಹೇಳೋ ಪ್ರಯತ್ನ.
ಇದು ನಿಜಕ್ಕೂ ಶಾಕಿಂಗ್ ಹೋಲಿಕೆ. ಆದ್ರೆ ಒಂದು ಸಾಮಾನ್ಯ ಪ್ರಶ್ನೆ, ಕುರಾನನಲ್ಲೇ two point two seven five ಹೇಳಿದ ಹಾಗೆ ಕೆಲವರು ವ್ಯಾಪಾರನೂ ರಿಬಾ ಇದ್ದಾಗೇನೆ ಅಂತ ವಾದ ಮಾಡ್ತಾರಲ್ವಾ?
ಹೌದು, ಮಾಡ್ತಾರೆ.
ನಾವು ಒಂದು ವಸ್ತು ತಗೊಂಡಿದ್ದಕ್ಕಿಂತ ಜಾಸ್ತಿ ರೇಟಿಗೆ ಮಾರ್ತೀವಿ, ಲಾಭ ಮಾಡ್ತೀವಿ, ಮನೆ ಬಾಡಿಗೆಗೆ ಕೊಟ್ಟು ಪ್ರತಿ ತಿಂಗಳು ದುಡ್ಡು ತಗೋತೀವಿ. ಇವು ಒಂದು ರೀತಿ ಹೆಚ್ಚಳ ಅಲ್ವಾ? ಇವು ರಿಬಾ ಆಗಲ್ವಾ?
ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ, ಸಾಮಾನ್ಯವಾದ ಗೊಂದಲ ಕೂಡ.
ಹೌದು.
ಇದನ್ನ ವಿವರಿಸೋಕೆ ಇಸ್ಲಾಮಿಕ್ ವಿದ್ವಾಂಸರು, ವಿಶೇಷವಾಗಿ ಡಾಕ್ಟರ್ ಇಸ್ರಾರ್ ಅಹ್ಮದ್, ಜಾವೇದ್ ಘಾಮಿದಿ ಇವರೆಲ್ಲ ಫಿಕ್ಸ್ಡ್ ಕ್ಯಾಪಿಟಲ್ ಮತ್ತೆ ಫ್ಲೂಯಿಡ್ ಕ್ಯಾಪಿಟಲ್ ಅನ್ನೋ ಕಾನ್ಸೆಪ್ಟ್ ಬಳಸ್ತಾರೆ.
Fixed capital, fluid capital.
ಹೌದು. ಫಿಕ್ಸ್ಡ್ ಕ್ಯಾಪಿಟಲ್ ಅಂದ್ರೆ ಸ್ಥಿರ ಬಂಡವಾಳ, ಮನೆ, ಮಷೀನ್ ತರಹ. ಫ್ಲೂಯಿಡ್ ಕ್ಯಾಪಿಟಲ್ ಅಂದ್ರೆ ನಗದು ಹಣ.
ಸರಿ.
ಈಗ ವ್ಯಾಪಾರ ತಗೊಳ್ಳಿ. ಒಬ್ಬ ವ್ಯಾಪಾರಿ ಒಂದು ವಸ್ತು ತಂದು ಅದಕ್ಕೇನೋ ಒಂದು ವ್ಯಾಲ್ಯೂ ಆ್ಯಡ್ ಮಾಡಿ, ಅಂದ್ರೆ ಸಾಗಾಣಿಕೆ, ಸ್ಟೋರೇಜ್, ಮಾರ್ಕೆಟಿಂಗ್, ಅಥವಾ ಸುಮ್ಮನೆ ಡಿಮ್ಯಾಂಡ್ ಸಪ್ಲೈ ನೋಡಿ ಜಾಸ್ತಿ ಬೆಲೆಗೆ ಮಾರ್ತಾನೆ.
ಹ್ಮ್.
ಇಲ್ಲಿ ಅವನು ರಿಸ್ಕ್ ತಗೊಳ್ತಾನೆ. ವಸ್ತು ಸೇಲ್ ಆಗದಿದ್ರೆ ಲಾಸ್ ಆಗ್ಬೋದು.
ಹೌದು.
ಶ್ರಮನೂ ಹಾಕ್ತಾನೆ.
ಹೌದು.
ಇದೊಂದು ಉತ್ಪಾದಕ ಕೆಲಸ. ಇನ್ನು ಬಾಡಿಗೆ. ಮನೆ ಅನ್ನೋದು ಫಿಕ್ಸ್ಡ್ ಕ್ಯಾಪಿಟಲ್. ಅದು ಸುಮ್ಮನೆ ಕೂತ್ರೆ ಬೆಳೆಯಲ್ಲ.
ಇಲ್ಲ.
ಬಾಡಿಗೆ ಅನ್ನೋದು ಆ ಮನೆಯನ್ನ ಬಳಸಿದ್ದಕ್ಕೆ ಯೂಸ್ ವ್ಯಾಲ್ಯೂ, ಮತ್ತೆ ಅದು ಸವಿಯೋದಕ್ಕೆ ಡಿಪ್ರಿಸಿಯೇಷನ್ ಕೊಡೋ ಚಾರ್ಜ್.
ಸರಿ.
ಆದರೆ ನಗದು ಹಣ ಅಂದ್ರೆ ಫ್ಲೂಯಿಡ್ ಕ್ಯಾಪಿಟಲ್ ಹಂಗಲ್ಲ. ಅದನ್ನ ಸಾಲವಾಗಿ ಕೊಟ್ಟಾಗ ತಗೊಂಡೋನು ಅದನ್ನ ಬಿಸ್ನೆಸ್ನಲ್ಲಿ ಹಾಕಿ ಲಾಭ ಮಾಡಬಹುದು ಅಥವಾ ಲಾಸ್ ಕೂಡ ಆಗ್ಬೋದು.
ಹ್ಮ್.
ದುಡ್ಡಿಗೆ ಬೆಳೆಯೋ ಅಥವಾ ಕರಗೋ ಶಕ್ತಿ ಇದೆ.
ಹೌದು.
ಹಾಗಿದ್ದಾಗ ರಿಸಲ್ಟ್ ಏನೇ ಬರಲಿ, ಲಾಭ ಆಗ್ಲಿ ನಷ್ಟ ಆಗ್ಲಿ, ಸಾಲ ಕೊಟ್ಟೋನು ಯಾವ ರಿಸ್ಕೂ ಇಲ್ದ ಮೊದಲೇ ಫಿಕ್ಸ್ ಮಾಡದ ಎಕ್ಸ್ಟ್ರಾ ದುಡ್ಡು ಬಡ್ಡಿ ಪಡೆಯೋದನ್ನ ಇಸ್ಲಾಂ ರಿಬಾ ಅಂತ ಹೇಳುತ್ತೆ.
ಅಂದ್ರೆ ವ್ಯಾಪಾರ, ಬಾಡಿಗೆಯಲ್ಲಿ ರಿಸ್ಕ್, ಶ್ರಮ ಅಥವಾ ವಸ್ತುವಿನ ಬಳಕೆ ಇದೆ. ಬಡ್ಡಿಯಲ್ಲಿ ಅದಿಲ್ಲ ಅನ್ನೋದು ಮುಖ್ಯ ವ್ಯತ್ಯಾಸ.
ಕರೆಕ್ಟ್.
ಹಾಗಾದ್ರೆ ಇನ್ಸ್ಟಾಲ್ಮೆಂಟ್ನಲ್ಲಿ ವಸ್ತುಗಳನ್ನ ಮಾರೋದು ಹೇಗೆ? ಈಗ ಒಂದು ಫೋನ್ ಕ್ಯಾಶ್ಗೆ ಇಪ್ಪತ್ ಸಾವಿರ, ಆದ್ರೆ ಹನ್ನೆರಡು ತಿಂಗಳ ಕಂತಲ್ಲಿ ತಗೊಂಡ್ರೆ ಒಟ್ಟು ಇಪ್ಪತ್ನಾಲ್ಕು ಸಾವಿರ ಆಗತ್ತೆ. ಆ ಎಕ್ಸ್ಟ್ರಾ ನಾಲ್ಕು ಸಾವಿರ ರಿಬಾ ಆಗತ್ತಾ?
ಇದು ಇದು ಈಗಿನ ಇಸ್ಲಾಮಿಕ್ ಫೈನಾನ್ಸ್ನಲ್ಲೇ ತುಂಬಾ ಚರ್ಚೆಯಲ್ಲಿರೋ ವಿಷಯ.
ಓ.
ಡಾಕ್ಟರ್ ಇಸ್ರಾರ್ ಅವರ ದೃಷ್ಟಿಯಲ್ಲಿ ಇದನ್ನ ಅವರ ವೈಯಕ್ತಿಕ ಅನಾಲಿಸಿಸ್ ಅಂತ ಗಮನಿಸಬೇಕು. ಇದು ಕೂಡ ರೀಬಾದ ಒಂದು ಸೂಕ್ಷ್ಮ ರೂಪವೇ.
ಯಾಕೆ?
ಹೇಗೆ ಕ್ಯಾಶ್ ಲೋನ್ ವಾಪಸ್ ಕೊಡೋದು ಲೇಟಾದ್ರೆ ಬಡ್ಡಿ ಹಾಕ್ತಾರೋ, ಹಾಗೆ ಇಲ್ಲಿ ಕಂತುಗಳಲ್ಲಿ ಕಟ್ಟೋದಕ್ಕೆ, ಅಂದ್ರೆ ಟೈಮ್ಗೋಸ್ಕರ ಜಾಸ್ತಿ ಬೆಲೆ ಹಾಕ್ತಿದ್ದಾರೆ. ಇದು ಟೈಮ್ ವ್ಯಾಲ್ಯೂ ಆಫ್ ಮನಿ ವಾದವನ್ನ ಅವರು ಒಪ್ಪಲ್ಲ.
ಆದ್ರೆ ಇಸ್ಲಾಮಿಕ್ ಬ್ಯಾಂಕ್ಗಳು ಈ ರೀತಿ ಮಾಡ್ತವಲ್ಲ?
ಹೌದು, ಅವರು ಅದನ್ನ ಮುರಾಬಹ ಅನ್ನೋ ವಿಧಾನದ ಮೂಲಕ ಸರಿ ಅಂತ ಸಮರ್ಥಿಸೋಕೆ ಪ್ರಯತ್ನ ಮಾಡ್ತಾರೆ. ಮುರಾಬಹ ಅಂದ್ರೆ ಬ್ಯಾಂಕ್ ಮೊದಲು ವಸ್ತುವನ್ನ ತಾನೇ ಕೊಂಡುಕೊಂಡು ತನ್ನ ಹೆಸರಿಗೆ ಮಾಡಿಕೊಂಡು ಆಮೇಲೆ ಗ್ರಾಹಕನಿಗೆ ಒಂದು ಲಾಭ ಸೇರಿಸಿ ಕಂತುಗಳಲ್ಲಿ ಮಾರುತ್ತೆ.
ಇಲ್ಲಿ ಬ್ಯಾಂಕ್ ರಿಸ್ಕ್ ತಗೊಳುತ್ತೆ ಅಂತ ಅವ್ರ ವಾದನ?
ಹೌದು, ಆದರೆ ಡಾಕ್ಟರ್ ಇಸ್ರಾರ್ ಅವರಂಥ ಕೆಲವರು ಇದನ್ನ ಬರೀ ಪೇಪರ್ ವರ್ಕ್, ಶರೀಯತ್ತಿನ ನಿಜವಾದ ಉದ್ದೇಶಕ್ಕೆ ವಿರುದ್ಧವಾದ ಒಂದು ಲೂಪ್ ಹೋಲ್, ಇದು ಮೂಲಭೂತವಾಗಿ ಹರಾಮ್ ಅಂತ ಹೇಳ್ತಾರೆ.
ಹ್ಮ್ ಹಾಗಾದ್ರೆ ಇಸ್ಲಾಂನಲ್ಲಿ ರಿಸ್ಕ್ ಇಲ್ಲದ ಲಾಭಕ್ಕೆ ದಾರಿನೇ ಇಲ್ವಾ? ಮುದಾರಬಾ ಅಂತ ಒಂದು ಸಿಸ್ಟಮ್ ಹೇಳಿದ್ರಿ, ಅದ್ಹೇಗೆ?
ಮುದಾರಬಾ ಒಂದು ಒಳ್ಳೆ ಉದಾಹರಣೆ. ಅದು ಪಕ್ಕಾ ಪಾರ್ಟ್ನರ್ಶಿಪ್.
ಪಾಲುದಾರಿಕೆ.
ಹೌದು. ಇದರಲ್ಲಿ ಒಬ್ಬ ವ್ಯಕ್ತಿ ದುಡ್ಡು ಹಾಕ್ತಾನೆ, ಬಂಡವಾಳ. ಇನ್ನೊಬ್ಬ ವ್ಯಕ್ತಿ ತನ್ನ ಶ್ರಮ, ಬುದ್ಧಿ, ಟೈಮ್ ಹಾಕಿ ಬಿಸ್ನೆಸ್ ಮಾಡ್ತಾನೆ.
ಸರಿ.
ಲಾಭ ಬಂದ್ರೆ ಮೊದಲೇ ಒಪ್ಪಿಕೊಂಡ ಪ್ರಕಾರ ಹಂಚಿಕೊಳ್ತಾರೆ. ಐವತ್ತು ಐವತ್ತು, ಅರವತ್ತು ನಲ್ವತ್ತು, ಹೇಗೆ ಒಪ್ಪಿರ್ತಾರೋ ಹಾಗೆ.
ಲಾಸ್ ಆದ್ರೆ?
ಲಾಸ್ ಆದರೆ ಹಣಕಾಸಿನ ನಷ್ಟ ಪೂರ್ತಿ ದುಡ್ಡು ಹಾಕಿದವನಿಗೆ. ಬಿಸ್ನೆಸ್ ಮಾಡಿದವನ ಶ್ರಮ, ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ.
ಓ, ಅಂದ್ರೆ ದುಡ್ಡು ಹಾಕಿದವನಿಗೆ ಗ್ಯಾರಂಟಿ ಲಾಭ ಇಲ್ಲ.
ಇಲ್ಲವೇ ಇಲ್ಲ. ಲಾಭ ಬಂದರೆ ಶೇರ್, ನಷ್ಟ ಆದರೆ ಅದನ್ನು ಅವನೇ ಹೊರಬೇಕು, ತನ್ನ ಬಂಡವಾಳದ ಮಟ್ಟಿಗೆ.
ಇದು ರಿಬಾಗಿಂತ ಪೂರ್ತಿ ಬೇರೆ, ಯಾಕಂದ್ರೆ ಇಲ್ಲಿ ರಿಸ್ಕ್ ಹಂಚಿಕೆ ಆಗುತ್ತೆ.
ಇದು ಕ್ಲಿಯರ್ ಆಯ್ತು. ಈಗ ರಿಬಾದ ಕೆಟ್ಟ ಪರಿಣಾಮಗಳ ಬಗ್ಗೆ ಮತ್ತೊಮ್ಮೆ ಯೋಚಿಸೋಣ. ಬರೀ ಅಲ್ಲಾಹನಿಂದ ಯುದ್ಧದ ಘೋಷಣೆ, ಪರಲೋಕದ ಶಿಕ್ಷೆ ಅಷ್ಟೇನಾ, ಅಥವಾ ಈ ಲೋಕದಲ್ಲೇ ಪರಿಣಾಮಗಳು ಕಾಣುತ್ತವಾ?
ಖಂಡಿತ ಕಾಣುತ್ತೆ. ಧಾರ್ಮಿಕ ಪರಿಣಾಮಗಳು, ಅಲ್ಲಾಹನ ಕೋಪ, ಪರಲೋಕದ ಶಿಕ್ಷೆ, ಇವು ತುಂಬಾ ಗಂಭೀರ.
ಹ್ಮ್
ಅದರ ಜೊತೆಗೆ ಮುಫ್ತಿ ಮೆಂಕ್ ಹೇಳಿದ ಹಾಗೆ ರಿಬಾದಲ್ಲಿ ಸಂಪಾದಿಸಿದ ದುಡ್ಡಲ್ಲಿ ಬರಕತಿರಲ್ಲ, ದೈವಿಕ ಸಮೃದ್ಧಿ ಇರಲ್ಲ.
ಅಂದ್ರೆ?
ಅದು ಅನಾರೋಗ್ಯ, ಮನೆಯಲ್ಲಿ ಸಮಾಧಾನ ಇಲ್ದಿರೋದು, ಸಮಾಜದಲ್ಲಿ ಶಾಂತಿ ಇಲ್ದಿರೋದು, ಇಂಥದಕ್ಕೆಲ್ಲ ಕಾರಣ ಆಗುತ್ತೆ ಅಂತ ನಂಬಿಕೆ.
ಆರ್ಥಿಕವಾಗಿ?
ಆರ್ಥಿಕವಾಗಿ ನೋಡಿದ್ರೆ ಇದು ಶೋಷಣೆಯ ದೊಡ್ಡ ಟೂಲ್. ಬಡವರು ಸಾಲದ ಸುಳಿಲಿ ಸಿಕ್ಕಿ ಇನ್ನೂ ಬಡವರಾಗ್ತಾರೆ. ಶ್ರೀಮಂತರು ರಿಸ್ಕೇ ಇಲ್ಲದೆ ತಮ್ಮ ದುಡ್ಡನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾರೆ.
ಇದ್ರಿಂದ ಸಮಾಜದಲ್ಲಿ ಗ್ಯಾಪ್ ಜಾಸ್ತಿ ಆಗತ್ತೆ.
ಹೌದು, ಆರ್ಥಿಕ ಅಸಮಾನತೆ ವಿಪರೀತ ಆಗುತ್ತೆ. ಡಾಕ್ಟರ್ ಇಸ್ರಾರ್ ಅಹ್ಮದ್ ಅವರ ಅನಾಲಿಸಿಸ್ ಪ್ರಕಾರ ಬಡ್ಡಿ ಇರೋ ಎಕಾನಮಿ ನಿರುದ್ಯೋಗ ಮತ್ತೆ ಹಣದುಬ್ಬರವನ್ನ, ಇನ್ಫ್ಲೇಷನ್ನ ಹೆಚ್ಚುವ ಒಂದು ವಿಷವರ್ತುಲವನ್ನ ಕ್ರಿಯೇಟ್ ಮಾಡುತ್ತೆ.
ಅದು ಹೇಗೆ?
ಬಡ್ಡಿ ದರ ಜಾಸ್ತಿ ಆದ್ರೆ ಹೊಸ ಬಂಡವಾಳ ಹೂಡಿಕೆ ಕಷ್ಟ ಆಗುತ್ತೆ, ಉದ್ಯೋಗ ಸೃಷ್ಟಿ ಕಡಿಮೆ ಆಗುತ್ತೆ. ಅದೇ ಟೈಮ್ನಲ್ಲಿ ದುಡ್ಡಿನ ಚಲಾವಣೆ, ಸಾಲದ ಕಾಸ್ಟು ಎಲ್ಲ ಜಾಸ್ತಿಯಾಗಿ ಹಣದುಬ್ಬರನೂ ಜಾಸ್ತಿಯಾಗುತ್ತೆ. ಇದು ಮತ್ತೆ ಬಡ್ಡಿ ಏರಿಸೋಕೆ ಪ್ರೆಷರ್ ಹಾಕುತ್ತೆ. ಇದರಿಂದ ಎಕಾನಮಿ ಅಸ್ಥಿರ ಆಗುತ್ತೆ.
ಇಷ್ಟೆಲ್ಲ ಕೆಟ್ಟ ಪರಿಣಾಮಗಳಿದ್ರೆ ರಿಬಾವನ್ನ ನಿಷೇಧ ಮಾಡಿರೋದ್ರ ಹಿಂದಿನ ಮೂಲ ತತ್ವ ಅಥವಾ ಫಿಲಾಸಫಿ ಏನು? ಬರೀ ಶೋಷಣೆ ತಡೆಯೋದಕ್ಕಾ ಅಥವಾ ಬೇರೆ ಕಾರಣಗಳಿವ್ಯಾ?
ಇಲ್ಲಿ ಮುಫ್ತಿ ತಕಿ ಉಸ್ಮಾನಿ ಅವರ ವಿವರಣೆ ಬಹಳ ಮುಖ್ಯ. ಅವರು ಇಲ್ಲತ್ ಮತ್ತೆ ಹಿಕ್ಮತ್ ಅನ್ನೋ ಎರಡೂ ಪದಗಳ ವ್ಯತ್ಯಾಸ ಹೇಳ್ತಾರೆ.
ಇಲ್ಲತ್, ಹಿಕ್ಮತ್.
ಹೌದು. ಇಲ್ಲತ್ತಂದ್ರೆ ಕಾನೂನಿನ ಕಾರಣ ಅಥವಾ ಆಧಾರ, ಲೀಗಲ್ ಕಾಸ್. ಹಿಕ್ಮತ್ ಅಂದ್ರೆ ಅದರ ಹಿಂದಿನ ತತ್ವ, ಜ್ಞಾನ, ಉದ್ದೇಶ, ವಿಸ್ಡಮ್, ಫಿಲಾಸಫಿ.
ಸರಿ.
ರಿಬಾ ನಿಷೇಧದ ಇಲ್ಲತ್ತೇನಂದ್ರೆ ಸಾಲದ ಮೇಲೆ ಮೊದಲೇ ಫಿಕ್ಸ್ ಮಾಡಿದ ಟೈಮಿಗೆ ತಕ್ಕಂತೆ ಎಕ್ಸ್ಟ್ರಾ ಲಾಭ ತಗೊಳ್ಳೋ ಒಪ್ಪಂದ. ಈ ಇಲ್ಲತ್ ಎಲ್ಲೇ ಇದ್ರೂ ಅದು ರಿಬಾ.
ಅದರ ಹಿಂದಿನ ಹಿಕ್ಮತೇನು?
ಅದರ ಹಿಂದೆ ಹಲವು ಹಿಕ್ಮತ್ಗಳಿವೆ. ಜುಲ್ಮ್, ಅನ್ಯಾಯ, ಶೋಷಣೆ ತಡೆಯೋದು ಒಂದು ಮುಖ್ಯ ಉದ್ದೇಶ. ಬಡವರ ಶೋಷಣೆ ತಡೆಯೋದು, ದುಡ್ಡಿನ ನ್ಯಾಯವಾದ ಹಂಚಿಕೆ ಮಾಡೋದು, ಕರುಣೆ, ಸಹಾಯ ಬಳಸೋದು, ಇವೆಲ್ಲ ಹಿಕ್ಮತ್ಗಳು.
ಆದ್ರೆ ಕೆಲವು ಸಲ ಸಾಲ ಕೊಡೋನೇ ಬಡವನಾಗಿದ್ದು ತಗೊಳ್ಳೋನು ಶ್ರೀಮಂತನಿದ್ರೆ, ಅಥವಾ ಇಬ್ರೂ ಖುಷಿಯಿಂದ ಒಪ್ಪಿ ಬಡ್ಡಿ ವ್ಯವಹಾರ ಮಾಡಿದ್ರೆ ಅಲ್ಲೇನೂ ಜುಲ್ಮಿಲ್ಲ ಅನ್ಬೋದಲ್ಲ?
ಅದಕ್ಕೆ ಮುಫ್ತಿ ತಕಿ ಉಸ್ಮಾನಿ ಅವರು ಇಲ್ಲತ್ ಮತ್ತು ಹಿಕ್ಮತ್ ವ್ಯತ್ಯಾಸ ಹೇಳಿದ್ದು. ಶರೀಯತ್ನ ರೂಲ್ ಇಲ್ಲತ್ ಮೇಲೆ ನಿಂತಿದೆ, ಹಿಕ್ಮತ್ ಮೇಲೆ ಅಲ್ಲ.
ಹ್ಮ್
ಅವರೊಂದು ಉದಾಹರಣೆ ಕೊಡ್ತಾರೆ. ಟ್ರಾಫಿಕ್ ಸಿಗ್ನಲಲ್ಲಿ ರೆಡ್ ಲೈಟ್ ಇದೆ, ರೋಡ್ ಪೂರ್ತಿ ಖಾಲಿ ಇದೆ, ಒಂದು ಗಾಡಿನೂ ಬರ್ತಿಲ್ಲ. ಆದ್ರೂ ನಾವು ರೆಡ್ ಲೈಟ್ ಇದ್ದಾಗ ಹೋಗೋ ಹಾಗಿಲ್ಲ. ಯಾಕೆ?
ಯಾಕಂದ್ರೆ ರೂಲ್ ಆಗಿದೆ.
ಹೌದು, ರೂಲ್ ರೆಡ್ ಲೈಟ್ ಇರೋದು ಇಲ್ಲತ್ ಅನ್ನೋದ್ರ ಮೇಲೆ ಇದೆಯೇ ಹೊರತು ಆಕ್ಸಿಡೆಂಟ್ ಆಗುತ್ತಾ ಇಲ್ವಾ ಹಿಕ್ಮತ್ ಅನ್ನೋದ್ರ ಮೇಲೆ ಅಲ್ಲ. ಹಾಗೇನೆ ರಿಬಾ ನಿಷೇಧ ಸಾಲದ ಮೇಲೆ ಫಿಕ್ಸ್ಡ್ ಎಕ್ಸ್ಟ್ರಾ ಲಾಭ ಅನ್ನೋ ಇಲ್ಲತ್ ಮೇಲೆ ನಿಂತಿದೆ.
ಆ ಸಂದರ್ಭದಲ್ಲಿ ಶೋಷಣೆ ಕಾಣ್ತಿಲ್ಲ ಅಂದ್ರೂ ಆ ಇಲತ್ ಇದ್ರೆ ಅದು ರಿಬಾನೆ.
ಅಂದ್ರೆ ನಿಯಮ ಮುಖ್ಯ.
ಹೌದು. ಮೂಲತತ್ವ ಏನಂದ್ರೆ, ಇಸ್ಲಾಂನಲ್ಲಿ ದುಡ್ಡು ಸಂಪಾದನೆಗೆ ನ್ಯಾಯವಾದ ದಾರಿಗಳಿವೆ. ಕಷ್ಟಪಟ್ಟು ದುಡಿಯೋದು, ರಿಸ್ಕ್ ತಗೊಂಡು ವ್ಯಾಪಾರ ಅಥವಾ ಪಾಲುದಾರಿಕೆ ಮಾಡೋದು, ಪಿತ್ರಾರ್ಜಿತ ಆಸ್ತಿ ಅಥವಾ ದಾನ ಪಡೆಯೋದು.
ಹ್ಮ್
ಇದು ಸುಮ್ಮನೆ ದುಡ್ಡಿರೋದ್ರಿಂದ ಯಾವ ಶ್ರಮನೂ ಇಲ್ಲದೆ, ರಿಸ್ಕೂ ಇಲ್ಲದೆ ಸುಮ್ಮನೆ ಕೂತು ದುಡ್ಡು ಮಾಡೋಕೆ ದಾರಿ ಮಾಡಿಕೊಡುತ್ತೆ. ಇದು ಇಸ್ಲಾಮಿಕ್ ಆರ್ಥಿಕ ನ್ಯಾಯಕ್ಕೆ ವಿರುದ್ಧ ಅನ್ನೋದು ಜಾವೇದ್ ಅಹ್ಮದ್ ಘಾಮಿದಿ ಅವರಂತಹ ವಿದ್ವಾಂಸರ ಅಭಿಪ್ರಾಯ.
ಸರಿ, ಇದೆಲ್ಲ ಥಿಯೋರಿಟಿಕಲಿ ಕ್ಲಿಯರ್ ಆಗಿದೆ. ಆದ್ರೆ ನಾವು ಬದುಕ್ತಿರೋದು ಹೆಚ್ಚಾಗಿ ಬಡ್ಡಿ ಮೇಲೆ ನಡೆಯೋ ಎಕಾನಮಿಯಲ್ಲಿ ಅಲ್ವಾ?
ಹೌದು, ಅದೇ ದೊಡ್ಡ challenge.
Bank, insurance, investment, government bond ಎಲ್ಲಾ ಕಡೆ ಬಡ್ಡಿ ಇದೆ. ಇಂಥ ಪರಿಸ್ಥಿತಿಲಿ ಈ ತತ್ವಗಳನ್ನ ಪಾಲಿಸ್ಬೇಕು ಅನ್ಕೊಂಡೋರಿಗೆ ಇದು ಕಷ್ಟ ಅಲ್ವಾ? ರಿಬಾದಿಂದ ದೂರ ಇರೋಕೆ ಸಾಧ್ಯನಾ?
ಇದು ನಿಜಕ್ಕೂ ಈಗಿನ ಕಾಲದ ಬಹುಮುಖ್ಯವಾದ ಮತ್ತು ಕಷ್ಟದ ಪ್ರಶ್ನೆ.
ಹೌದು.
ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ಆಧುನಿಕ ಜಗತ್ತಲ್ಲಿ ರಿಬಾದಿಂದ ಕಂಪ್ಲೀಟ್ ಆಗಿ ದೂರ ಇರೋದು ತುಂಬಾ ಕಷ್ಟ. ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋದ್ರಿಂದ ಹಿಡಿದು ಮನೆ ತಗೊಳ್ಳೋದು, ಎಜುಕೇಷನ್ ಲೋನ್, ಬಿಸ್ನೆಸ್ ಡೀಲಿಂಗ್ಸ್ ಎಲ್ಲದರಲ್ಲೂ ಬಡ್ಡಿ ಒಂದಲ್ಲ ಒಂದ್ ರೀತಿ ಸೇರ್ಕೊಂಡಿದೆ.
ಹಾಗಾದ್ರೆ ಏನ್ ಮಾಡೋದು?
ಆದರೂ ಇಸ್ಲಾಮಿಕ್ ವಿದ್ವಾಂಸರು, ಫೈನಾನ್ಸ್ ಎಕ್ಸ್ಪರ್ಟ್ಸ್ ಕೆಲವು ದಾರಿಗಳನ್ನು ಹೇಳ್ತಾರೆ. ಮೊದಲನೇದಾಗಿ, ಆದಷ್ಟು ಬಡ್ಡಿ ಇರೋ ವ್ಯವಹಾರಗಳಿಂದ ದೂರ ಇರೋಕೆ ಪ್ರಯತ್ನ ಪಡೋದು.
ಉದಾಹರಣೆಗೆ?
ಅನಾವಶ್ಯಕವಾಗಿ ಸಾಲ ಮಾಡದೇ ಇರೋದು, ಕ್ರೆಡಿಟ್ ಕಾರ್ಡ್ ಇದ್ರೆ ಅದನ್ನ ಜವಾಬ್ದಾರಿಯಿಂದ ಬಳಸಿ ಬಡ್ಡಿ ಬೀಳ್ದ ಹಾಗೆ ನೋಡ್ಕೊಳ್ಳೋದು.
ಸರಿ, ಎರಡನೇದು?
ಎರಡನೇದಾಗಿ, ಇಸ್ಲಾಮಿಕ್ ಬ್ಯಾಂಕಿಂಗ್ ಮತ್ತು ಫೈನಾನ್ಸ್ ಸಂಸ್ಥೆಗಳು ಕೊಡುವ ಪರ್ಯಾಯಗಳನ್ನು ನೋಡೋದು. ಅವರು ಮುರಬಹ, ಮುಷಾರಕ, ಇಜಾರ, ಲೀಸಿಂಗ್, ಸುಕ್ಕುಕ್, ಇಸ್ಲಾಮಿಕ್ ಬಾಂಡ್ ಇಂಥ ಶರಿಯತ್ಗೆ ಸರಿಹೊಂದುವ ವಿಧಾನಗಳನ್ನು ಬಳಸೋಕೆ ಪ್ರಯತ್ನ ಮಾಡ್ತಾರೆ.
ಈ ಇಸ್ಲಾಮಿಕ್ ಬ್ಯಾಂಕಿಂಗ್ ಸಿಸ್ಟಮ್ಗಳು ಪೂರ್ತಿ ರಿಬಾ ಫ್ರೀನಾ ಅಥವಾ ಅವುಗಳಲ್ಲೂ ಸಮಸ್ಯೆಗಳಿವ್ಯಾ?
ಇದು ಕೂಡ ಚರ್ಚೆಯಲ್ಲಿರೋ ವಿಷಯನೇ. ಕೆಲವು ಕಠಿಣ ನಿಲುವಿನ ವಿದ್ವಾಂಸರು, ಡಾಕ್ಟರ್ ಇಸ್ರಾರ್ ಅಹ್ಮದ್ ಅವರ ಹಾಗೆ, ಈಗಿರೋ ಇಸ್ಲಾಮಿಕ್ ಬ್ಯಾಂಕಿಂಗ್ ಬರೀ ಹಳೆ ಬ್ಯಾಂಕಿಂಗ್ನ ಲೇಬಲ್ ಬದಲಾಯಿಸಿದೆ, ಒಳಗಡೆ ಇರೋದು ಹೆಚ್ಚು ಕಡಿಮೆ ಅದೇ ಬಡ್ಡಿ ತತ್ವನೇ ಅಂತ ಟೀಕೆ ಮಾಡ್ತಾರೆ.
ಹೋ.
ಅದೇ ಬೇರೆ ಬಹಳಷ್ಟು ವಿದ್ವಾಂಸರು ಇವುಗಳನ್ನ ಒಂದು ಪಾಸಿಟಿವ್ ಸ್ಟೆಪ್ ಅಂತ ನೋಡ್ತಾರೆ. ನೂರಕ್ಕೂ ನೂರು ಪರ್ಫೆಕ್ಟ್ ಸಿಸ್ಟಮ್ ಇಲ್ಲದೇ ಇರ್ಬೋದು, ಆದರೆ ಈಗಿರೋ ಆಯ್ಕೆಗಳಲ್ಲಿ ಶರಿಯತ್ಗೆ ಹತ್ತಿರ ಇರೋ, ಬಡ್ಡಿಯ ನೇರ ರೂಪಗಳಿಂದ ದೂರ ಇರೋ ಪ್ರಯತ್ನಗಳಿವು ಅಂತ ವಾದ ಮಾಡ್ತಾರೆ.
ಹಾಗಾದ್ರೆ ವ್ಯಕ್ತಿ ಏನ್ ಮಾಡ್ಬೇಕು?
ಪ್ರತಿಯೊಬ್ಬರೂ ತಮ್ಮ ಪರಿಸ್ಥಿತಿ ನೋಡಿ ಸ್ನಾಯೋಜು ವಿದ್ವಾಂಸರ ಗೈಡೆನ್ಸ್ ತಗೊಂಡು ನಿರ್ಧಾರ ಮಾಡಬೇಕು. ಕೆಲವು ಸಂದರ್ಭಗಳಲ್ಲಿ ದರೂರತ್ ಅಂದ್ರೆ ಅನಿವಾರ್ಯತೆ ಅನ್ನೋ ತತ್ವದ ಕೆಳಗೆ ಬೇರೆ ದಾರಿನೇ ಇಲ್ಲ ಅಂದಾಗ ಮಿನಿಮಮ್ ಆಗಿ ಬಡ್ಡಿ ವ್ಯವಹಾರದಲ್ಲಿ ಭಾಗಿಯಾಗೋಕೆ ಪರ್ಮಿಷನ್ ಇದೆಯಾ ಇಲ್ವಾ ಅನ್ನೋ ಚರ್ಚೆನೂ ಇದೆ.
ಅದೇ ಇದು ಬಹಳ ಸೆನ್ಸಿಟಿವ್ ವಿಷಯ, ಇದನ್ನ ಸುಮ್ಮನೆ ಅಪ್ಲೈ ಮಾಡೋ ಹಾಗಿಲ್ಲ.
ಹಾಗಾದ್ರೆ ಮುಖ್ಯವಾಗಿ ಬೇಕಿರೋದು ಅರಿವು ಮತ್ತೆ ಆದಷ್ಟು ಪರ್ಯಾಯ ದಾರಿ ಹುಡುಕೋ ಪ್ರಯತ್ನ ಅಲ್ವಾ?
ಹೌದು, ನಿಖರವಾಗಿ. ರಿಬಾ ಎಷ್ಟು ಗಂಭೀರ ಅಂತ ಅರ್ಥ ಮಾಡ್ಕೊಳ್ಳೋದು, ಅದರಿಂದ ದೂರ ಇರೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋದು, ಸಿಗೋ ಶರೀಯತ್ ಸಮ್ಮತ ಪರ್ಯಾಯಗಳನ್ನು ಹುಡುಕೋದು, ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸ್ನಾಯುಜರಿಂದ ಸಲಹೆ ಪಡೆಯೋದು. ಇದನ್ನ ವ್ಯಕ್ತಿಗತವಾಗಿ ಮಾಡ್ಬೋದು.
ಸಮಾಜದ ಮಟ್ಟದಲ್ಲಿ
ಸಮಾಜದ ಮಟ್ಟದಲ್ಲಿ ರಿಬಾ ಇಲ್ಲದ ನ್ಯಾಯವಾದ ಆರ್ಥಿಕ ವ್ಯವಸ್ಥೆಗಳನ್ನು ಕಟ್ಟೋ ಕಡೆಗೆ ಪ್ರಯತ್ನ ಮಾಡೋದು ದೀರ್ಘಕಾಲದ ಗುರಿಯಾಗಿರಬೇಕು.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಇವತ್ತಿನ ಈ ಆಳವಾದ ಚರ್ಚೆಯಲ್ಲಿ ನಾವು ರಿಬಾದ ಅರ್ಥ, ಅದರ ಎರಡು ಮುಖ್ಯ ಪ್ರಕಾರಗಳಾದ ನಸಿಯಾ ಮತ್ತು ಫದ್ಲ್, Quran ಮತ್ತು ಹದೀಸ್ನಲ್ಲಿ ಅದರ ಬಗ್ಗೆ ಇರೋ ಕಠಿಣ ನಿಷೇಧ, ಗಂಭೀರ ಎಚ್ಚರಿಕೆಗಳು, ವ್ಯಾಪಾರ, ಬಾಡಿಗೆಯಿಂದ ಅದು ಹೇಗೆ ಬೇರೆ,
ಹ್ಮ್ ರಿಬಾದಿಂದ ಆಗೋ ಕೆಟ್ಟ ಪರಿಣಾಮಗಳು,
ಅದರ ನಿಷೇಧದ ಹಿಂದಿನ ತತ್ವಗಳು, ಮತ್ತೆ ಮುಖ್ಯವಾಗಿ ಈಗಿನ ಬಡ್ಡಿ ಇರೋ ಜಗತ್ತಿನಲ್ಲಿ ಬರೋ ಚಾಲೆಂಜ್ಗಳು, ಪರ್ಯಾಯ ದಾರಿಗಳು ಎಲ್ಲದರ ಬಗ್ಗೆ ವಿಸ್ತಾರವಾಗಿ ಮಾತಾಡಿದೀವಿ.
ಹೌದು. ಹೌದು, ಈ ಚರ್ಚೆಯ ಕೊನೆಯಲ್ಲಿ ಒಂದು ಯೋಚನೆ ನಮ್ಮ ಜೊತೆ ಇರಬೇಕು ಅಂತ ಅನ್ಸುತ್ತೆ. ರಿಬಾ ಅನ್ನೋದು ಬರೀ ಒಂದು ಎಕನಾಮಿಕ್ ರೂಲ್ ಅಲ್ಲ, ಅದೊಂದು ನ್ಯಾಯ, ಸಮಾನತೆ, ಶೋಷಣೆ ಇಲ್ಲದ ಸಮಾಜ ಕಟ್ಟೋ ದೊಡ್ಡ ವಿಷನ್ನ ಭಾಗ.
ಹ್ಮ್
ಬಡ್ಡಿ ಎಲ್ಲಾ ಕಡೆ ಹರಡಿರೋ ಈ ಜಗತ್ತಲ್ಲಿ ಈ ಆದರ್ಶವನ್ನು ಮುಟ್ಟೋಕೆ ವ್ಯಕ್ತಿಗಳಾಗಿ, ಸಮಾಜವಾಗಿ ನಮ್ಮ ಜವಾಬ್ದಾರಿ ಏನು, ನಾವು ಹೇಗೆ ಮುಂದೆ ಹೋಗ್ಬೋದು ಅನ್ನೋದು ನಮ್ಮನ್ನ ನಿರಂತರವಾಗಿ ಯೋಚಿಸೋಕೆ, ಕೆಲಸ ಮಾಡೋಕೆ ಪ್ರೇರೇಪಿಸಬೇಕು.
ಖಂಡಿತ. ಈ ವಿಷಯದ ಬಗ್ಗೆ ಇನ್ನಷ್ಟು ಆಳವಾಗಿ ಯೋಚಿಸೋಕೆ, ಓದೋಕೆ ಈ ಚರ್ಚೆ ಖಂಡಿತ ಪ್ರೇರಣೆ ಕೊಟ್ಟಿದೆ ಅಂತ ಭಾವಿಸ್ತೀನಿ.
ಖಂಡಿತ.
ಮುಂದಿನ ಚರ್ಚೆಯಲ್ಲಿ ಮತ್ತೆ ಸಿಗೋಣ.